ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಶಿವಮೊಗ್ಗ ಪ್ರವಾಸದಲ್ಲಿದ್ದು ಬೆಳ್ಳಂಬೆಳಗ್ಗೆ ಮೆಗ್ಗಾನ್ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟರು. ಮೆಗ್ಗಾನ್ ಆಸ್ಪತ್ರೆ ವಿವಿಧ ವಾರ್ಡ್ಗಳು, ಅದರಲ್ಲೂ ಮಹಿಳೆಯರ, ಗರ್ಭಿಣಿಯರ ವಾರ್ಡ್ಗಳು, ಮಕ್ಕಳ ವಾರ್ಡ್ಗಳಿಗೆ ಅವರು ಭೇಟಿಯನ್ನು ಕೊಟ್ಟರು. ಅಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಸಹ ನಡೆಸಿದರು. ಹಾಗೂ ಮೆಗ್ಗಾನ್ ಆಸ್ಪತ್ರೆಯಲ್ಲಿರ್ತಕ್ಕಂಥ ಸವಲತ್ತುಗಳ ಬಗ್ಗೆ, ಮಹಿಳೆಯರಿಗೆ ನೀಡ್ತಾ ಇರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಪಡೆದರು. ಈ ಸಂದರ್ಭದಲ್ಲಿ ಅವರಿಗಾಗಿಯೇ ಕಾಯ್ತಾ ಇದ್ದಂಥ ಸಾರ್ವಜನಿಕರು ನಾಗಲಕ್ಷ್ಮಿ ಚೌಧರಿ ಅವರಿಗೆ ಅಹವಾಲುಗಳನ್ನು ಸಲ್ಲಿಸಿದ್ದಾರೆ. ವೈಯಕ್ತಿಕ ಅಹವಾಲುಗಳಿದ್ದು, ಜೊತೆಗೆ ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಅಹವಾಲುಗಳು ಸಹ ಇದ್ದು. ನಂತರ ನಾಗಲಕ್ಷ್ಮಿ ಚೌಧರಿ ಅವರು ಮಾಧ್ಯಮದ ಜೊತೆ ಮಾತನಾಡಿದ್ದಾರೆ. ಮೆಗ್ಗಾನ್ ಆಸ್ಪತ್ರೆಯ ಸೌಲಭ್ಯಗಳ ಬಗ್ಗೆ ಅವರು ಅಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಯಾವುದೇ ಲಂಚ ತೆಗೆದುಕೊಳ್ತಕ್ಕಂಥದ್ದು ಕಂಡು ಬಂದಿಲ್ಲ, ದೂರುಗಳು ನೇರವಾಗಿ ನನಗೆ ಕಂಡಿಲ್ಲ ಅಂತ ಹೇಳಿದರು. ಮತ್ತು ಕೆಲ ದಿನಗಳ ಹಿಂದೆ ಮಹಿಳೆಯೊಬ್ಬರು ಮಗುವನ್ನು ಎತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮಗು ಕೆಳಗೆ ಬಿದ್ದು ತಲೆಗೆ ಪೆಟ್ಟಾದ ಘಟನೆ ಏನಿದೆ, ಈ ಬಗ್ಗೆ ತನಿಖೆ ನಡೆಸ್ತೀವಿ ಅಂತಲೂ ಹೇಳಿದರು.
ನಮ್ಮ ಗ್ರಾಮಾಂತರ ಭದ್ರಾವತಿ ಹೇಳಿ ಅಲ್ಲಿ 189 ಜನ ಇದ್ದಾರೆ. ಎಲ್ಲ ನಮ್ಮ ಮಹಿಳೆಯರಿಗೆ ಅಂತ ಹೇಳಿ ಅಲ್ಲಿಗೆ ಅಕ್ರಮವಾಗಿ ಸಮುದಾಯ ಭವನ ನಿರ್ಮಾಣ ಮಾಡಿ ಕಮರ್ಷಿಯಲ್ ಆಗಿ ಮಾಡ್ಕೊಂಡ್ಬಿಟ್ರು. ಇಲ್ಲಿಗೆ 402 ದಿನ ಆಯ್ತು ಮೇಡಮ್. 402 ದಿನ ಮಹಿಳೆಯರು ದಿವಸ ಹೋರಾಟ ಕುತ್ಕೊಂತಿದ್ದಾರೆ. ಅದನ್ನು ಆ ಸಮುದಾಯ ಭವನ ಖಾಸಗಿಯವರು, ಸರ್ಕಾರಿ ಜಾಗ ಅದು ಖಾಸಗಿಯವರು.
ಏನಕ್ಕೆ
ನಾವು ಸುಪ್ರೀಂ ಕೋರ್ಟ್ ಹೋಗೋಷ್ಟು ನಮ್ಗೆ ಶಕ್ತಿ ಇಲ್ಲ.
ಇದೆಲ್ಲ ಆ ಥರ ಬಂದಾಗ ಕಾನೂನು ಮುಖಾಂತರ ಹೋರಾಟ ಮಾಡಬೇಕು, ಕಾನೂನು ಮುಖಾಂತರ ಹೋರಾಟ ಮಾಡ್ಬೇಕಮ್ಮ.
ಮಾಡಿದ್ವಿ ಮೇಡಮ್. ನೀವು ಒಂದ್ಸತಿ ಆಯ್ತು ಮೇಡಮ್, ನ್ಯಾಯ ಸಿಗ್ತಾ ಇಲ್ಲ. ಅಲ್ಲಿ ಎಲ್ಲ ಪ್ರಭಾವಿಗಳು. ನಾನೇನು ಹೇಳ್ತಿರೋದು, ನಿಮ್ಮಿಂದ ಒಂದು FIR ಹಾಕ್ಸಕ್ಕೆ ಅವ್ರಿಗೆ
FIR ನಾನು ಮಲ್ಲ ಮಾಡಕ್ ಬರಲ್ಲ ತಮ್ಮ.
ನಿಮ್ಮಿಂದ ಒಂದು ಲೆಟರ್ ಹೋದ್ರೆ ಹೋಮ್ ಮಿನಿಸ್ಟರ್ಗೆ ಏನಾರ ಒಂದು ಸಾಧ್ಯತೆ ಇದೆ ಮೇಡಮ್?
ಹಂಗಲ್ಲ, ಆ ಥರ ಎಲ್ಲ ಕಾನೂನು ಬಾಹಿರವಾಗಿ ಸಂವಿಧಾನಾತ್ಮಕ ಹುದ್ದೆಯಲ್ಲಿರೋದು ನಾನು. ಅಂಬೇಡ್ಕರ್ ಅವ್ರು ಕೊಟ್ಟಿರೋಂಥ ಒಂದು ಸಂವಿಧಾನದ ಮೇಲೆ ಹುದ್ದೆಯಲ್ಲಿ ನಾನಿರೋದು. ಯಾವಾಗ ಮುಖಾಂತರನೇ ಹೋರಾಟ ಮಾಡ್ಬೇಕವ್ವ. ಕಾನೂನು ಏನು ತೀರ್ಮಾನ ಕೊಡುತ್ತೆ ಅದನ್ನ ಚಾಲೆಂಜ್ ಮಾಡ್ಲಿಕ್ಕೆ ಯಾರಿಂದನೂ ಆಗೋದಿಲ್ಲ, ಎಲ್ಲರೂ ತಲೆ ಬಗ್ಗಿಸ್ಲೇಬೇಕು. ಬಟ್ ಆದ್ರೆ ನಾನು ಇದನ್ನ ನಾಳೆ DC ಆಫೀಸಲ್ಲಿ DC ಅವ್ರ ಗಮನಕ್ಕೆ ತಗೊಂಡ್ಬರ್ತೀನಿ, ಆಯ್ತಾ? ಅದನ್ನ ಸರ್ಕಾರದ ಜಾಗನ ಯಾರೋ ಖಾಸಗಿಯವರು ತಗೊಂಡು ಅವರ ಒಂದು ಸ್ವಂತಕ್ಕೆ ಸ್ವಾರ್ಥಕ್ಕೆ ಉಪಯೋಗ ಮಾಡ್ತಿದ್ರೆ ಅದ್ರ ಮೇಲೆ ನೀವು ಕ್ರಮ ತಗೊಳ್ಳಿ ಅಂತೇಳಿ ನಾನು DC ಅವ್ರ ಗಮನಕ್ಕೆ ತಗೊಂಡ್ಬರ್ತೀನಿ, ಆಯ್ತಾ?
ಅಷ್ಟೇ ಮೇಡಮ್. ಮೇಡಮ್ ಇದು ಸಮುದಾಯ ಭವನ
ಮೇಡಮ್, ಎಲ್ಲ ಕಡೆನೂ ಓಡಾಡಿದೀವಿ. ಮತ್ತೆ ಏಜ್ ಆದ, ತುಂಬಾ ಏಜ್ ಆದವ್ರು ಅಲ್ಲಿದ್ದಾರೆ, ಕರ್ಕೊಂಬರಕ್ ಆಯ್ತಾ ಇಲ್ಲ.
189 ಜನ ಮೇಡಮ್ ಅವರೇ, 4 ತಿಂಗಳಿಂದ 402 ದಿನ ಇವತ್ತಿಗೆ ಮೇಡಮ್ ಅವರೇ ಹೋರಾಟ.
ಇಷ್ಟು ಜನ ಬಂದಿದ್ದೀವಿ.
ನಮಗೆ ನಿಮ್ಗೆ ಕೊಟ್ಟ ಮೇಲೆ ನ್ಯಾಯ ಸಿಗುತ್ತೆ.
ಭದ್ರಾವತಿಯಿಂದ ಬಂದ,
ಸಿಗುತ್ತೆ ಮೇಡಮ್. ಇಲ್ಲ ಸಿಗುತ್ತೆ. ನಿಮ್ಮ ಹೋರಾಟ ನಾವು ನೋಡಿದ್ದೀವಿ.
ಅಲ್ಲಿಂದ ಬಂದಿದ್ದೀರಾ?
ಇನ್ನ ತುಂಬಾ ಏಜ್ ಆಗಿದ್ದಾರೆ ಮೇಡಮ್, ಕರ್ಕೊಂಬರಕ್ ಆಗಿಲ್ಲ, ಅವ್ರು ನಡೆಯಕ್ಕಾಗಲ್ಲ ಅಂತ ಇನ್ನು ನಾವು ಇಷ್ಟು ಜನ ಬಂದಿದ್ದೀವಿ ಮೇಡಮ್. ನ್ಯಾಯ ದೊರಕಿಸ್ಕೊಡ್ಬೇಕು, ನಾವು ಅದನ್ನೇ ಕೇಳ್ತಾ ಇರೋದು.
ಗೌರ್ಮೆಂಟ್ ವಹಿಸ್ಕೊಂಡ್ಬಿಟ್ಟಿ ಸಾಮ,
ಅಂದ್ರೆ ಒಂದು ಛತ್ರ ವಹಿಸ್ಕೊಂಡಿಲ್ಲ ಮೇಡಮ್.
ನಾಳೆ DC ಅವ್ರ ಗಮನಕ್ಕೆ ತಗೊಂಡ್ಬರ್ತೀನಿ, ಇದು ಯಾಕೆ ಹಿಂಗಾಗಿದೆ.
ನಾಗಲಕ್ಷ್ಮಿ ಮೇಡಮ್ ಅವ್ರಿಗೆ.
ಮೂರ್ ಛತ್ರ.
ಜನರಲ್ ಆಸ್ಪತ್ರೆಯಲ್ಲಿ ಅಷ್ಟು ಸಮಸ್ಯೆಗಳು ಕಾಣಲಿಲ್ಲ. ಬಟ್ ಆದರೆ ಅಲ್ಲಿ ಕೆಲಸ ಮಾಡುವಂಥ ಡಿ ಗ್ರೂಪ್ ಮಹಿಳೆಯರಿಗೆ ಸಂಬಳಗಳು ಕರೆಕ್ಟ್ ಟೈಮಿಗೆ ಬರಲ್ಲ, ಮತ್ತು ESI PF ಎಲ್ಲ ಕರೆಕ್ಟಾಗಿ ಪ್ರತಿ ಸಲ ಕೊಡಬೇಕು. ಅವ್ರು ಕೊಟ್ಟಿಲ್ಲ ಅಂತಂದರೆ ಇವರು ಯಾರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇದ್ದಾರೆ ಅವ್ರಿಗೆ ಚೆಕ್ಗೆ ಸೈನ್ ಹಾಕಬಾರ್ದು. ಬಟ್ ಇವ್ರನ್ನ ಕೇಳಿದ್ರೆ ಇದೆ ಅಂತಾರೆ, ಅವ್ರನ್ನ ಕೇಳಿದ್ರೆ ಇಲ್ಲ ಅಂತಾರೆ. ಅದನ್ನೆಲ್ಲ ನಾನು ನಾಳೆ DC ಆಫೀಸ್ಗೆ ಎಲ್ಲವನ್ನು ತರೋಕ್ಕೆ ನಾನು ಹೇಳಿದ್ದೀನಿ. ಎರಡನೇದು, ಅಲ್ಲಿ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಹೊರಗಡೆ ಮೇನ್ ಮುಖ್ಯವಾದಂಥ ತೊಂದರೆ ನಾನು ನೋಡಿದ್ದು, ಅಲ್ಲಿನ ಪೇಷಂಟ್ಸು ತುಂಬ ಗರ್ಭಿಣಿಯರು ಗಂಟೆಗಟ್ಟಲೆ ಸಾಲಲ್ಲಿ ಒಂದು ಚೀಟಿಗೋಸ್ಕರ ನಿಂತ್ಕೊಳ್ಳೋದು, ಅದು ತುಂಬ ಹೃದಯ ಕಲ್ಕೋ ಥರ ಇತ್ತು. ಯಾಕಂದರೆ ಅಷ್ಟು ಪೇಷಂಟ್ಸು. ಸೊ ಹಾಗಾಗಿ ಕೌಂಟ್ರುಗಳು ಜಾಸ್ತಿ ಮಾಡಬೇಕು. ಗರ್ಭಿಣಿಯರು, ಮಗು ಎತ್ಕೊಂಬಂದಿರೋರು ಅಲ್ಲಿರೋದೇ ಅವರು. ಸೊ ಹಾಗಾಗಿ ಕೌಂಟ್ರ್ ಜಾಸ್ತಿ ಮಾಡಿ ಕ್ಯೂನ ಬೇಗ ಕ್ಲಿಯರ್ ಮಾಡಬೇಕು. ಆದರೆ ಒಳಗಡೆ ನಾನು ಪೇಷಂಟ್ಸ್ನೆಲ್ಲ ಮಾತಾಡಿಸಿದಾಗ ಡಾಕ್ಟರ್ಸ್ ಬಗ್ಗೆ ಎಲ್ಲ ಒಳ್ಳೆ ಅಭಿಪ್ರಾಯ ಇದೆ. ಮತ್ತು ಆಚೆ ಕಡೆಯವ್ರು ಕೆಲವೊಬ್ರು ಹೇಳಿದ್ರು ಮೇಡಮ್ ದುಡ್ಡು ತೊಗೋತಾರಂತ. ಬಟ್ ನಾನಲ್ಲಿ ಒಂದು 7-8 ಪೇಷಂಟ್ಗೆ ರ್ಯಾಂಡಮ್ ಆಗಿ ಕೇಳಿದೆ, ಅವರು ಆದರೆ ಯಾರು ದುಡ್ಡು ಕೊಡಲ್ಲ ಮೇಡಮ್, ನಾವು ಯಾರು ದುಡ್ಡು ಕೇಳಲ್ಲ ಅಂತಂದರು. ಮತ್ತು ಡಾಕ್ಟರ್ ಸರ್ವಿಸ್ ಬಗ್ಗೆ ಯಾವುದೇ ಥರ ಅಲ್ಲಿ ಲೋಪ ಇಲ್ಲ. ಬಟ್ ಏನಂತ ಮತ್ತು ನಾನು ಕುಡಿಯೋ ನೀರು, ಎಸ್ಪೆಷಲಿ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಬಿಸಿನೀರು, ಕುಡಿಯೋ ನೀರು, ಶೌಚಾಲಯ ಇವನ್ನೆಲ್ಲನೂ ನಾನು ಮತ್ತು ಸ್ಟೆರ್ಲೈಸೇಷನ್, ICU sterilisation ಹೆಂಗೆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾರೆ, ಯಾಕಂದರೆ ಎಷ್ಟೊಂದು ನಾವು ರಾಯಚೂರಲ್ಲೆಲ್ಲ ನೋಡಿರ್ಬೋದು ಬಾಣಂತಿಯರ ಸಾವು. ಸೊ ಹಾಗಾಗಿ I am very very particular about sterilisation protocol. ಆಮೇಲೆ ಡ್ರಗ್ಸು, ಇನ್ಸ್ಟ್ರೂಮೆಂಟ್ಸ್ನ ಸ್ಟೋರೇಜ್ ಮಾಡುವಂಥ ಜಾಗಗಳು ಯಾವ ಯಾವ ಥರ ಸ್ಟೆರ್ಲೈಸೇಷನ್ ಮೇಂಟೈನ್ ಮಾಡ್ತಾರೆ ಅನ್ನೋದು ಎಲ್ಲವನ್ನೂ ನಾನು ಅವ್ರಿಗೆ ಡೀಟೇಲ್ಸ್ ಕೊಡಲಿಕ್ಕೆ ಹೇಳಿದ್ದೀನಿ, ರಿಪೋರ್ಟ್ ಕೊಡಲಿಕ್ಕೆ ಹೇಳಿದ್ದೀನಿ. ನೀರಿನ ಕ್ವಾಲಿಟಿ ಚೆಕ್ ಮಾಡೋದ್ರಿಂದ ಹಿಡ್ಕೊಂಡು ಆಮೇಲೆ ಸೆಕ್ಷನ್ಸ್ ಎಷ್ಟಾಗ್ತವೆ ಮತ್ತು ಸೇಫ್ಟಿ ಹೇಗೆ, ಯಾಕಂದರೆ ನಾವು ಕೆಲವೊಂದು ಆಸ್ಪತ್ರೆಗಳಲ್ಲಿ ನೋಡಿದ್ದೀವಿ, ಪೇಷಂಟ್ ಅಡ್ಮಿಟ್ ಆಗಿದ್ದರೆ ಟಾಯ್ಲೆಟ್ಗೆಲ್ಲ ಹೋದಾಗ ಅವ್ರನ್ನ ಅವ್ರ ಮೇಲೆ ಅತ್ಯಾಚಾರ ಮಾಡಿರೋದು, ದೌರ್ಜನ್ಯ. ಸೊ ಹಾಗಾಗಿ CCTVಗಳನ್ನು ಚೆಕ್ ಮಾಡಿದೆ. ಎಷ್ಟು CCTVಗಳು ಭಾಳಷ್ಟಿದ್ದಾವೆ, I think 100 ಮೇಲೆ CCTVಗಳಿದೆ ಪ್ರತಿಯೊಂದನ್ನು. ಮತ್ತು ಅಲ್ಲಿ ಇನ್ನೊಂದು ಹೇಳಿದ್ದು ಏನಂದರೆ, ತಾಯಿ ಮತ್ತು ಮಗುವಿನ ಆಸ್ಪತ್ರೆಯಲ್ಲಿ ಗಂಡಂದಿರು ಬಂದಿರ್ತಾರೆ, ಅವ್ರನ್ನೆಲ್ಲ ರಾತ್ರಿ ಆಚೆ ತಳ್ಳಿಬಿಡ್ತಾರೆ, ಅಂದರೆ ಅಲ್ಲಿರು. ಬಟ್ ಅವರು ತಮ್ಮ ಮಗು ತನ್ನ ಹೆಂಡತಿಗೆ ಕಾಯಬೇಕಾದ್ರೆ ಯಾವುದೇ ಥರ ಒಂದು ಶೌಚಾಲಯ, ಒಂದು ಇರಲಿಕ್ಕೂ ಸಹ ಅವ್ರಿಗೆ ಜಾಗ ಇಲ್ಲ ಅನ್ನೋ ಒಂದು ಬೇಡಿಕೆನೂ ಸಹ ನನ್ನ ಹತ್ರ ಹೇಳಿದ್ರು. ಸೊ ಹಲವಾರು ಈ ಥರ ಒಂದು ವಿಷಯಗಳಿದ್ದಾವೆ, ಅದನ್ನೆಲ್ಲ ನಾನು DC ಅವರ ಗಮನಕ್ಕೆ ತೊಗೊಂಡು ಬಂದು ಅದು ಆದಷ್ಟು ಬೇಗ ಅವನ್ನೆಲ್ಲವನ್ನು ಇತ್ಯರ್ಥ ಮಾಡಿ ನಮಗೆ ವರದಿಯನ್ನು ಆಯೋಗಕ್ಕೆ ಕಳಿಸ್ಬೇಕು ಅಂತ ನಾಳೆ ಸೂಚನೆ ಕೊಡ್ತೇನೆ. ಮತ್ತು ಕೆಲವೊಂದು ಬ್ಲಡ್ ರಿಪೋರ್ಟು ಅವೆಲ್ಲ ತುಂಬ ತೊಂದರೆಗಳು ಹೇಳಿದ್ದಾರೆ. ಅಂದರೆ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಬ್ಲಡ್ಗೋಸ್ಕರ ಈ ಆಸ್ಪತ್ರೆಗೆ ಬರಬೇಕು, ಇಲ್ಲಿ ಕೌಂಟ್ರಲ್ಲಿ ಸಾಲು ನಿಂತ್ಕೋಬೇಕು, ಅವಾಗ ಬ್ಲಡ್ ಕ್ಲಾಟ್ ಆಗಿಬಿಟ್ಟಿರುತ್ತೆ. So this lot of things. So ಅದನ್ನೆಲ್ಲವನ್ನು ನಾನು ಅವರ DHO ಮತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತೊಗೊಂಬಂದು ಇಮ್ಮಿಡಿಯೇಟ್ಲಿ ಅದನ್ನೆಲ್ಲ ರಿಸಾಲ್ವ್ ಮಾಡಲಿಕ್ಕೆ ಒಂದು ಇದನ್ನು ನಾನು ಅವ್ರಿಗೆ ಹೇಳ್ತೇನೆ.
ಮೊನ್ನೆ ಹಾವೇರಿದಲ್ಲಿ ಒಂದು ಗರ್ಭಪಾತ ಆಯ್ತು, ಏನಾದ್ರು ಕ್ರಮ ಆಯ್ತಾ ಮೇಡಮ್?
ನಾವು ಬರ್ದಿದ್ದೀವಿ, ಅದನ್ನು ತನಿಖೆ ಮಾಡಿ ಅದು ಯಾರ ಮೇಲೆ ಆರೋಪ ಇದೆ ಅಥವಾ ಆರೋಪ ತಪ್ಪಿತಸ್ಥರು ಅವ್ರಿಗೆ ಕಾನೂನು ಪ್ರಕಾರ ಕ್ರಮ ಆಗತ್ತೆ. ನಾವು ಆಯೋಗದಿಂದ ನಾವು ಅಲ್ಲಿ ಕಮಿಷನರ್ಗೆ ಮತ್ತು DHO ಅವ್ರಿಗೆ ಬರೆದಿದ್ದೀವಿ.
ನಿರ್ಲಕ್ಷ್ಯನ ಮೇಡಮ್ ಅದು? ನಿರ್ಲಕ್ಷ್ಯ.
ಅದು ತನಿಖೆಯಲ್ಲಿ ನಿರ್ಧಾರ ಆಗಬೇಕು. ಬಟ್ ಏನಂದರೆ ಒಂದೇನಂದರೆ ನಿರ್ಲಕ್ಷ್ಯ ಅನ್ನೋದು ಅಂತಕ್ಕಿಂತ ಈಗ ಏನಾಗುತ್ತೆ, ಎಲ್ಲ ಪೆರಿಫೆರಲ್ ಸೆಂಟರ್ಸ್ ಅಂದರೆ ಎಲ್ಲ ಕಡೆಯಿಂದ ಇದಕ್ಕೆ ಕಳಿಸ್ಬಿಟ್ಟಿರ್ತಾರೆ. ಇವ್ರಿಗೆ ಲೋಡ್ ತೊಗೊಳಕ್ಕೆ ಬೆಡ್ಗಳು ಈಗ 1,000 ಪೇಷಂಟ್, 1,000 ಬೆಡ್ ಇದ್ದರೆ ಅಲ್ಲಿ 2,000 ಪೇಷಂಟ್ಸ್ ಇರ್ತವೆ. ಸೊ ಅವಾಗ ಏನಾಗುತ್ತೆ, ಇವ್ರಿಗೆ ಇಮಿಡಿಯೇಟ್ಲಿ ಸ್ಪಂದನೆ ಮಾಡಲಿಕ್ಕೆ ಕಷ್ಟ ಆಗಿಬಿಡತ್ತೆ. ಸೊ ಹಾಗಾಗಿ ನಾವು ಹೆಚ್ಚಿನ ಮೆಟರ್ನಲ್ ಹಾಸ್ಪಿಟ್ಲ್ಗಳು ಎಸ್ಟಾಬ್ಲಿಷ್ ಮಾಡಬೇಕಾಗತ್ತೆ. ನಾನು ಅದನ್ನೆಲ್ಲ ಸರ್ಕಾರಕ್ಕೆ ಶಿಫಾರಸನ್ನ ಬರಿತೇನೆ. ನೀವು ಹೇಳ್ದಂಗೆ ಅವತ್ತು ಮಗು ತಾಯಿ ಟಾಯ್ಲೆಟ್ಗೆ ಹೋದಾಗ ಆ ಮಗು ಕೆಳಗೆ ಬಿದ್ದು ತಲೆಗೆ ಏಟಾಗಿರೋದು ಅದೆಲ್ಲ ತನಿಖೆ ಆಗಬೇಕಾಗತ್ತೆ. ಆ್ಯಂಡ್ ತಪ್ಪಿತಸ್ಥರು ಅದು ಪ್ರೂವ್ ಆದರೆ ಅವ್ರ ಮೇಲೆ ಕ್ರಮ ಆಗಬೇಕು.
ಮೇಡಮ್, ಶಿವಮೊಗ್ಗ ಜಿಲ್ಲೆಯಲ್ಲಿ ಬಾಲಗರ್ಭಿಣ ಪ್ರಕರಣಗಳು ರಾಜ್ಯದಲ್ಲಿ ಅತಿ ಹೆಚ್ಚು ಆಗ್ತಾ ಇರುವಂಥದ್ದು. ಅಂದ್ರೆ ಒಂದ್ ಕಡೆ ಈ ತರ ಜಿಲ್ಲಾಡಳಿತ ಇರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಏನ್ ಮಾಡ್ತಾ ಇದ್ದಾರೆ ಅಂತ ಒಂದಿಷ್ಟು ಬಹಳ ಚರ್ಚೆ ಆಗ್ತಿರುವಂಥದ್ದು.
ಅಲ್ಲ, ತಮ್ಮನ ಹೆಸರೇನು?
ನವೀನ್ ಅಂತ.
ನವೀನ್. ನವೀನ್, ಏನು ಗೊತ್ತಾ, ನೀವು ಬೇರೆ ಜಿಲ್ಲೆಗಳಲ್ಲಿ ನೋಡಿದಾಗ ನಿಮಗೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಂಪ್ಲೇಂಟ್ ರಿಜಿಸ್ಟ್ರೇ ಇರಲ್ಲ. ಬಟ್ ಮದುವೆ ಆಗಿರುತ್ತೆ, ಬಾಲ್ಯ ವಿವಾಹ ಆಗಿರುತ್ತೆ, ಬಟ್ ರಿಜಿಸ್ಟರ್ ಆಗಿರೋದಿಲ್ಲ, ಕದ್ದು ಮುಚ್ಚು ಮಾಡಿಬಿಟ್ಟಿರ್ತಾರೆ. ಬಟ್ ಆಸ್ಪತ್ರೆಗೆ ಬಂದಾಗ ಬಾಲ ಗರ್ಭಿಣಿಯರಾಗಿರ್ತಾರೆ. ಶಿವಮೊಗ್ಗದಲ್ಲಿ ಒಂದು ನೀವು ಖುಷಿ ಪಡೋದು ಬೇಕಾಗಿರೋ ವಿಚಾರ ಏನಂದರೆ, ಅಟ್ಲೀಸ್ಟ್ ಕಂಪ್ಲೇಂಟ್ಸ್ ಆಗ್ತಾ ಇದೆ ಆನ್ the record. ನೀವು ಕೆಲವೊಂದು ಜಿಲ್ಲೆಗೆ ಹೋದರೆ ನಿಮಗೆ ರೆಕಾರ್ಡ್ಸೇ ಇರಲ್ಲ, ಬಟ್ ಇಶ್ಯೂಸ್ ಇರುತ್ತೆ. ಬಟ್ ಸಂಖ್ಯೆನ ನೋಡಿದಾಗ we should always feel okay, complaint ಆಗ್ತಾ ಇದ್ದಾವೆ, ರಿಜಿಸ್ಟರ್ ಆಗ್ತಾ ಇದ್ದಾವೆ. ಬಟ್ ಹಾಗನ್ಬಿಟ್ಟು ಜಾಸ್ತಿ ಆಗಬಾರ್ದು ಅಂತ ಜಾಸ್ತಿ ಆಗಬಾರ್ದು. ಬಟ್ ಆಗ್ತಾ ಇರೋದಕ್ಕೆ ನೀವು ಒಂದು ಇದರಲ್ಲಿ ನೀವು ಶ್ಲಾಘನೀಯನೇ. ಯಾಕೆಂದರೆ ಎಷ್ಟು ನೀವು ಕಂಪ್ಲೇಂಟ್ಸ್ ಆಗುತ್ತೆ ಅಷ್ಟು ಇದ್ರ ಬಗ್ಗೆ ಎಲ್ಲ ತನಿಖೆ ಆಗುತ್ತೆ, ಜನ ಎತ್ತೆಚ್ಕೊಳ್ತಾರೆ, ಮುಂದೆ ಈ ಥರ ಆಗದೆ ಇರಂಗೆ ನೋಡ್ಕೊಳ್ತಾರೆ. ನಾವು ಇಲ್ಲಿ ಕಂಪ್ಲೇಂಟ್ ಬಂದೇ ಇಲ್ಲ ಅಂದರೆ ಒಳಗಡೆ ಆಗೋ ವಿಚಾರ ಸಾವಿರಾರು ಗಟ್ಟಲೆ.
ಅಂದ್ರೆ ಮೇಡಮ್, ಈಗ 14, 15 ಆ ಏಜ್ ಹೆಣ್ಮಕ್ಳಲ್ಲಿ ಸಾಕಷ್ಟು ಪ್ರಕರಣ ಆಗಿದೆ.
ಹೌದು.
ಅಂದ್ರೆ ಸ್ಕೂಲ್ಗಳಲ್ಲಿ ಹೋಗ್ತಾ ಇರ್ತಾರೆ ಅಥವಾ PUC ಏನೋ ಓದ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಸ್ಕೂಲ್ಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಒಂದಷ್ಟು ಅವೇರ್ ಮಾಡೋ ಕೆಲಸ, ಅಂದ್ರೆ ಈ ರೀತಿ ಮಾಡ್ಬೇಕು, ಯಾಕೆ
ಅವೇರ್ನೆಸ್ ಮಾಡೋಂಥದ್ದು.
ನೋಡಿ, ನಾನು ಅಲ್ಲ, ಆ್ಯಕ್ಚುಲಿ ನಾನು ಪೊಲೀಸ್ ಇಲಾಖೆಯವ್ರಿಗೂ ಮಾತಾಡ್ತೀನಿ.
ಮಾಡಬಾರ್ದು ಅಂತ.